ಶರೀರವನ್ನೆಲ್ಲ ತುಂಬಿತ್ತು, ಮರವೆಯ ತಪ ಪರಿಹರಿಸಿತ್ತು, ಕರಣಗಳ ತುಂಡಿಸಿತ್ತು, ದಶವಿಧೇಂದ್ರಿಯಂಗಳ ದಾಳಿಯ ನಿಲ್ಲಿಸಿತ್ತು, ಪಂಚಮಹಾಭೂತಂಗಳ ಪ್ರಪಂಚವು ಪರಿಹರಿಸಿತ್ತು, ಬ್ರಹ್ಮವೇ ತಾನೆಂಬ ಕುರುಹು ಮೈಗಾಣಿಸಿತ್ತು, ತಾನೆಂಬ ಕುರುಹ ನಲಿದ ಅವಿರಳ ಸಮರ ಸದ್ಭಕ್ತನ ಕಾಣ ಮಹಾಲಿಂಗವರು ಶಿವಸಿದ್ದೇಶ್ವರ ಪ್ರಭುವೇ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜಗತ್ತಿನ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಇವತ್ತು ಹಿರೇಬೇಗೇರಿ ಗ್ರಾಮದಲ್ಲಿ ಕರ್ಷಿತೆ ಸೇವಾ ತರುಣ ಸಂಘದ ಎಲ್ಲ ಊರಿನ ಸಮಸ್ತ ಜನಗಳು, ಸೇವಾ ತರುಣ ಸಂಘದವರು ವೈವಿಧ್ಯವಾಗಿ ವಿಶೇಷವಂತ ಅಧ್ಯಯನ ಪುಣ್ಯಾರಾಧನೆ ಕಾರ್ಯಕ್ರಮ ಮಾಡ್ತಕ್ಕಂಥ ವಿಶೇಷವಾದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮವನ್ನು ಸುಮಾರು ಹನ್ನೊಂದು ನಿಮಿಷ ಪರ್ಯಂತರವಾಗಿ ವಿಶೇಷವಾದ ಪ್ರವಚನ ಮಾಡ್ತಕ್ಕಂಥ ನಮ್ಮ ಕುಮಾರ ದೇವರು ಬಹಳ ಉತ್ತಮ ಪ್ರವಚನ ಮಾಡಿದರೆ. ಈ ಮಂಗಲ ಮಹೋತ್ಸವ ಆಗಮಿಸಿದಂಥ ನಮ್ಮ ಎಲ್ಲ ಆಧ್ಯಾತ್ಮಿಕ ಬಂಧುಗಳೇ, ನಾವು ವೇದಿಕೆ ಬಹಳ ಮಂದಿ ಸ್ವಾಮೀಜಿ ಕೂತಾರೆ, ನೀವೆಲ್ಲ ನಮ್ಮ ಆಧ್ಯಾತ್ಮ ಬಂಧುಗಳು, ಅವರಿಗೆಲ್ಲ ಶರಣಾರ್ಥಿಗಳನ್ನು ಸಲ್ಲಿಸಿ ಇವತ್ತು ವಿಶೇಷವಾದ ಕಾರ್ಯಕ್ರಮ ಆಗಮಿಸಿ ಯಾವತ್ತು ಊರಿನ ಮಹಾಜನಗಳೇ ಮಾತಿದೆ. ಈಗ ಸಮೀಪನಾಗಿದೆ, ಹೇಳೋದಕ್ಕೂ ಕೇಳೋದಕ್ಕೂ ಸಮಯವಿಲ್ಲ. ನಮ್ಮ ಹಿರೇಮೇಗೇರಿಯ ಯಾವತ್ತು ನಮ್ಮ ಕೃಷಿ ಸೇವಾ ಸಂಸ್ಥೆ ಬಹಳ ಉತ್ತಮ ವೈವಿಧ್ಯವಂತ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕಾಗಿ ನಮ್ಮ ನಿನ್ನೆ ದಿವಸ ಬಹಳ ವಿಶೇಷ ಪ್ರವಚನ ಮಾಡಿದ್ರು ನಮ್ಮ ಕುಮಾರ ದೇವರು. ಏನು ಮಾಡಿದರು? ಮಂಜು ನಮ್ಮ ಮೋಳಿಗೆ ಮಹಾರಾಜ ಕತೆ ಭಾಳ ಚೆನ್ನಾಗಿ ಹೇಳಿದ್ರು, ಕಾಶ್ಮೀರ್ ಮಹಾರಾಜ ಕತೆ ಭಾಳ ಚೆನ್ನಾಗಿ ಹೇಳಿದ್ರು. ಕೊನೆಗೆ ಎಲ್ಲ ಏಳ್ನೂರ ಎಪ್ಪತ್ತು ಅಮರಗಣಗಳು ಅಲ್ಲಿ ಬಂದು ಗುಡಿಸೋ ಕೂತ್ ಕೇಳಿದಾಗ ಕೆಲವರಿಗೆ ಅವ್ರ ಮ್ಯಾಗ ಅಪೇಕ್ಷೆ ನೋಡಿ ಎಲ್ಲ ಮಾಡಿ ಇವತ್ತು ಅದು ನೋಡ್ಬೇಕು ಇದು ನೋಡ್ಬೇಕಂತ ಭಾಳ ಅಪೇಕ್ಷೆ ಆಗ್ತದೆ ಎಲ್ಲರಿಗೆ. ಅವ್ರಿಗೆ ನಿನ್ನ ಪ್ರವಚನ ಹೇಳಿದ್ರು. ಅದಕ್ಕೆ ಇವತ್ತು ಹಿರೇಮೇಗಿರೊಳಗೆ ಅಧ್ಯಯನ ಪುಣ್ಯಾರಾಧನೆ ನಿಮಿತ್ತವಾಗಿ ಇವತ್ತು ಇವತ್ತು ಏನಾಗೈತೆ ಅಂದ್ರೆ ಯಾರ್ಯಾರು ಏನು ಎಲ್ಲ ಪ್ರಸಾದ ಐತಿ ಇವತ್ತಿನ ದಿವಸ ಎಲ್ಲರಿಗೆ ಯಾರು ಕೇಳಿದ ಪ್ರಸಾದ ಐತಿ. ಉಂಡು ಬೇಕಾ, ಜಿಲೇಬಿ ಬೇಕಾ, ಮತ್ತೆ ಲಾಡು ಬೇಕಾ, ಮತ್ತೆ ಮಿರ್ಚಿ ಬೇಕಾ, ಏನ್ ಬೇಕು ಎಲ್ಲ ಐತಿ ಇವತ್ತ. ಯಾರು ಏನ್ ಕೇಳಿದ್ ಕೇಳಿದ್ರೆ ಕೇಳಿದ ಪ್ರಸಾದ ಇವತ್ತು ಸಿಗ್ತೈತಿ ಇಲ್ಲೆಲ್ಲ ಹಿರೇಮೇಗೇರಿ ಅಂತ ವಿಶೇಷವಾದ ಕಾರ್ಯಕ್ರಮ ಐತಿ. ಇದಕ್ಕೆ ಏನ್ ಕಾರಣ ಅಂದ್ರೆ ನಿಂಗೆ ಗುರುಮಾಂತ ಮಹಾಸ್ವಾಮಿ ತಪಸ್ಸು ತಪೋಭೂಮಿ ಇದು. ಅದಕ್ಕೆ ತಪೋಭೂಮಿ ಒಳಗೆ ನಾವು ಹ್ಯಾಂಗೆ ಇರ್ತೀವಿ, ಹ್ಯಾಂಗೆ ನಡ್ಕೊತೀವಿ, ಹ್ಯಾಂಗೆ ಫಲ ಸಿಗ್ತದೆ ನಮಗೆಲ್ಲ. ಇವತ್ತು ಟಿ ವಿ ಅದಾವು, ಮಾಧ್ಯಮ ಇದೆ, ಎಲ್ಲ ಇದೆ, ಪೇಪರ್ ಇದೆ, ಒಂದು ಕಾಲಿಗೆ ವೇದ ಏನಿದೆ ಇಲ್ಲ. ಅವಾಗ ಮತ್ತೊಬ್ಬರಿಗೆ ಸುದ್ದಿ ಮುಟ್ಸೋದು ಕಾರ್ಯಕ್ರಮ ಹೆಂಗ? ನಮ್ಮ ಲಿಂಗ ಗುರುಮಾಂತ ಮಹಾಸ್ವಾಮಿ ಅಂತವರು, ಕರ್ಸಿದ್ದ ಮಹಾಸ್ವಾಮಿ ಅಂತವರು ಅದು ಸುಮ್ಮನೆ ಲಿಂಗದ ನೋಟ ಕೂಟ ಮಾಟದಿಂದ ಲಿಂಗ ಮನಸ್ಸು ಮಾಡಿ ಸಾಕು, ಇಲ್ಲಿಂದ ಹತ್ತು ಸಾವಿರ ಕಿಲೋಮೀಟರ್ ದೂರ ಇಲ್ಲಿ ಅವ್ರು ಸುದ್ದಿ ಮುಟ್ಟಿಸಿ. ಅದರಿಂದ ಲಿಂಗ ಪೂಜೆಯಿಂದ, ಲಿಂಗಾಂಗ ಸಾಮರ್ಥ್ಯ ಜ್ಞಾನದಿಂದ. ಅದಕ್ಕೆ ವಿಜ್ಞಾನ ಇವತ್ತು ಎಷ್ಟೋ ದೂರ ಹೋದ್ರು ಕೂಡ the scientific investigation about supernatural powers are useless. ವಿಜ್ಞಾನ ಎಷ್ಟೋ ದೂರ ಹೋದ್ರು ಕೂಡ ಲಿಂಗಾಂಗ ಸಾಮರ್ಥ್ಯದ ಮುಂದೆ ಲಿಂಗ ಪೂಜೆಯಿಂದ ಇದಕ್ಕಿಂತ ಮುಂದೆ ಹೋಗ್ತಕ್ಕಂಥ ಶಕ್ತಿ ವಿಜ್ಞಾನಕ್ಕಿಲ್ಲ ಅಂತ ಅದು ಶಕ್ತಿ ಪಡ್ಕೊಳ್ತಕ್ಕಂಥ ತಂದವರು ಕರ್ಸಿದ್ದ ಮಹಾಸ್ವಾಮಿಗಳು.
ಮತ್ತು ಗುರುಮಂತ ಮಹಾಸ್ವಾಮಿ. ಅದಕ್ಕೆ ಅದು ನಿಮಿತ್ತವಾಗಿ ಮಹಾಜನ ಎದುರಿಸುವಂತಹ ದೊಡ್ಡವರಿಂದ ಆಡಿಕೊಂಡು ಹೋಗ್ಯಾರ. ಆ ಒಂದಕ್ಕೆ ನಾವು ಪ್ರಯತ್ನ ಮಾಡಬೇಕು. ಈಗ ಸಮೀಪ ಆಗಿದೆ, ನಾನೊಂದು ಎರಡು ತಾಸು ಮಾತಾಡ್ಬೇಕಂತ ಮಾಡಿದ್ದೆ. ಇವತ್ತು ಸಮೀಪ ಆಗಿದೆ. ನಮ್ಮ ಅಪ್ಪತ್ತಿ ಸ್ವಾಮಿಗಳು, ನಮ್ಮ ಆಪತ್ತ ದೇವರು, ಇವರು ಅವರು ಎಲ್ಲರೂ ಭಾಳ ಚೆನ್ನಾಗಿ ಮಾತಾಡಿದ್ರೆ. ನಮ್ಮ ಮುಸಲ್ಮಾನ್ ಸಮಾಜದ ಖಾಜಿಗಳು ನೋಡಿ ಹೆಂಗ ನಮ್ಮ ಸ್ವಾಮಿ ವಿವೇಕಾನಂದ ನೋಡಿ ನೋಡಿದಾಗ ಕಟ್ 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 ನೋಡ್ಬಿಡ್ತಾರೆ. ಭಾಳ ಚೆನ್ನಾಗಿ ಮಾತಾಡಿದ್ರು, ಭಾಳ ಚೆನ್ನಾಗಿ ಮಾತಾಡಿದ್ರು. ಯಾಕಂದ್ರೆ ಸಾಮರಸ್ಯ ಭಾವನೆ ಬೇಕು ನಮಗೆಲ್ಲ, ಒಬ್ರಿಗೆ ಹೊಂದ್ಕೊಂಡು ಭಾವನೆ ಬೇಕು. ತತ್ವಗಳ ಒಂದ, ಎಲ್ಲ ಒಂದ, ದೇವರೊಂದ, ಜಾತಿ ಎಲ್ಲ ಒಂದ. ಜಾತಿಗೆ ನಾವು ಮಾಡ್ಕೊಂಡು ದೇವ್ರು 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 ಮಾಡೋದು ಏನು, ದೇವ್ರು ಮಾಡಿದ್ದೇನು ಧರ್ಮ, ನಾ ಮಾಡ್ಕೊಂಡು ಜಾತಿ. ಅದಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ಒಂದು ಕೆಲಸವನ್ನು ನಾವು ಕಲಿಬೇಕು. ಜಗತ್ತಿಗೆ ಎಷ್ಟು ಜನ ಸೂರ್ಯ ಅದ್ರ, ಜಾತಿಗೊಬ್ಬ ಸೂರ್ಯ ಅದನ್ನ ಎಲ್ಲ ಇಲ್ಲ. ಅದಕ್ಕಂತ ದೃಷ್ಟಿಯಿಂದ ಎಲ್ಲರೂ ಒಗ್ಗಟ್ಟಾಗಿ ಹೋಗೋಣ ಅನ್ನೋ ಉದ್ದೇಶದಿಂದ ಎಲ್ಲರನ್ನೂ ಕರೆಸಿದ್ವಿ ನಾವೆಲ್ಲ. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ಒಗ್ಗಟ್ಟಾಗಿ ಒಂದು ಹೋಗ್ತಕ್ಕಂಥ ಕೆಲಸವನ್ನು ಮಾಡೋಣ. ಮುಸಲ್ಮಾನ್ ಸಮಾಜ ಒಳಗೆ ನಮ್ಮಲ್ಲಿದ್ದಾವೆ ಪಂಚಾಚಾರ ಅಂತದೆ. ನಮ್ಮಲ್ಲಿ ನಮ್ಮಲ್ಲಿ ಪಂಚಾಚಾರ, ಲಿಂಗಾಚಾರ, ಸದಾಚಾರ, ಶಿವಾಚಾರ, ಗಣಾಚಾರ, ವೃತ್ತಾಚಾರ ಅಂತ. ಮುಸಲ್ಮಾನ್ ಸಮಾಜ ಅಲ್ಲಿ ಪಂಚಾಚಾರಗಳು, ಅವ್ರ ಪಂಚಾಚಾರ ಯಾವುವು? ಅವು ಕಟ್ಟಿರ್ತಾರೆ ಪಂಚಾಚಾರಗಳು. ನಮ್ಮ ಪ ಕಟ್ಟಿದ ಪಂಚಾಚಾರಗಳು. ಅವ್ರ ಪಂಚಾಚಾರ ಯಾವುವು? ನಮಾಜ್, ರೋಜಾ, ಜಕಾತ್, ಕಲ್ಮಾ, ಹಜ್. ಅಗದಿ ಕಟ್ಟಿದ ಆಚರಣೆಗಳೆಲ್ಲ ಇವು ಭಾಳ ಶ್ರೇಷ್ಠವಂತ ಆಚರಣೆಗಳು ಅವರಲ್ಲಿ. ಇದು ಹೇಗೆ ಗೊತ್ತಾ, ಟೈಮ್ ಭಾಳ ಆಗ್ತದೆ. ಅದಕ್ಕಂತ ದೃಷ್ಟಿಯಿಂದ ಎಲ್ಲ ಒಂದು ಏಕಂ ಸತ್ಯುಪರ ಬಹುಧಾ ವದಂತಿ ಒಂದು ಅನಂತ ಹೇಗೆ ಹೋಗಿದ್ರಲ್ಲ, ಅದಕ್ಕಂತ ದೃಷ್ಟಿಯಿಂದ ಅಜ್ಜನ ಪುಣ್ಯಾದ ಕಾರ್ಯಕ್ರಮವಾಗಿ ಭಾಳ ಜನ ಆಧ್ಯಾತ್ಮ ಬಂಧುಗಳು ಬಂದಿದ್ದಾರೆ. ಅದಕ್ಕೆ ನಾವೆಲ್ಲ ಹೆಂಗಿರ್ಬೇಕಂದ್ರೆ ಹೇಳ್ತಾರೆ ಸಿದ್ಧಯ್ಯ ಪುರಾಣ ವಚನದಾಗ ಹೇಳ್ತಾನೆ, ದೊಡ್ಡವರು, ಮಹಾತ್ಮರು, ಜ್ಞಾನಿಗಳು, ಸಂತರು, ಮಹಂತರು ಧರ್ಮದಕ್ಕೆ ಹೆಂಗಿರ್ಬೇಕಂದ್ರೆ ಹಂಗೆ ಇರ್ಬೇಕು. ಹೆಂಗಿರ್ಬೇಕಂದ್ರೆ ಕರ್ಸಿದ್ದೇಶ ಹಂಗೆ ಇರ್ಬೇಕು. ಅದಕ್ಕೊಂದು ವಚನ ಹೇಳ್ತಾರೆ, ಮುನಿವನು ಮುನಿ ಮುನಿಯುವವನು ಮುನಿ ಆಗಬಲ್ಲನೆ, ಹುಸುವವನು ಋಷಿ ಆಗಬಲ್ಲನೆ, ಅತಿಕಾಮಿ ಯತಿ ಆಗಬಲ್ಲನೆ, ಕರ್ಣಂಗಳು ಗುಲಾಮ ಶರಣನಾಗಬಲ್ಲನೆ, ಕನಕದ ದಾಸಿ ಬಂಗಾರ ದಾಸ ಆ ಕನಕದಾಸನಾಗಬಲ್ಲನೆ, ಮಾನವ ದ್ವೇಷಿ ಮಾನವನಾಗಬಲ್ಲನೆ, ಓ ದೇವರೇ ನಿನ್ನನ್ನೇ ನಂಬದವ ನೀನಾಗಬಲ್ಲನೆ ಸ್ವತಂತ್ರ ಸಿದ್ದೇಶ್ವರ ಅಂತ. ಹಾಂಗೆ ಹೋಗೋದಕ್ಕಿಂತ ಹ್ಯಾಂಗೆ ಹೋಗ್ಬೇಕು ಹಂಗೆ ಹೋಗ್ಬಿಟ್ರೆ ಒಳ್ಳೇದಾಗ್ತದೆ. ಅದಕ್ಕಂತ ದೃಷ್ಟಿಯಿಂದ ಹಿರೇಮೇಗೇರೊಳಗೆ ಕಳೆದ ಎಷ್ಟೋ ವರ್ಷಗಳಿಂದ ಎಷ್ಟೋ ತಲೆಮಾರುಗಳಿಂದ ಅಜ್ಜನ ವಿಶೇಷ ಭಕ್ತಿ ಇಟ್ಕೊಂಡ್ಬಂದಿರಿ. ಅದಕ್ಕೆ ಇವ್ರಿಗೆ ಕೊರತೆ, ಬೇರೆ ಊರಿಗೆ ಕೊರತೆ ಆಗೋದು ಎಲ್ಲರೂ ಸ್ವಲ್ಪ ಸ್ವಲ್ಪ, ನಮ್ಮ ಊರಿಗೆ ಏನು ಕೊರತೆ ಆಗೋದಿಲ್ಲ. ಮಳೆ ಕೊರತೆ ಆಗೋದಿಲ್ಲ, ಬೆಳೆ ಕೊರತೆ ಆಗೋದು, ಸಂಪತ್ತು ಕೊರತೆ, ಯಾವ ಕೊರತೆ ಆಗೋದಿಲ್ಲ. ಅಂಥ ಸಂಪತ್ತು ಈ ಊರಾಗೈತಿ. ಕರ್ಸಿದ್ದೇಶ ಮಹಾ ಸಂಪತ್ತು ಐತಿ. ಆ ಸಂಪತ್ತು ಉಳಿಸ್ಕೊಂಡು ಕೆಲಸವನ್ನು ನಾವೆಲ್ಲ ಮಾಡೋಣ. ಅದಕ್ಕಂತ ದೃಷ್ಟಿಯಿಂದ ಸಮೀಪ ಆಗಿದೆ. ಅನೇಕ ರೀತಿಯ ಪ್ರಸಾದ ಚಲೋ ಐತಿ ಎಲ್ಲಲ್ಲಿ. ಯಾರಿಗೇನು ಬೇಕು ಬೇಕಾದ್ರೆ ಬೇಕಾದ ಪ್ರಸಾದ ಐತಿ ಅಲ್ಲಿ. ನಮ್ಮ ಡಾಕ್ಟ್ರ್ ಮಗ ಮಾಡ್ಸಾರ ಮಿರ್ಚಿ ಸಿಕ್ಕಾಪಟ್ಟೆ ಮಾಡ್ಸಿ ಇಷ್ಟು ಛತ್ರ ಮಾಡ್ಸಿ ಮಿರ್ಚಿ ಮಿರ್ಚಿ ನಾವು ಯಾರಿಗೇನು ಬೇಕಾದ್ರೆ ಬೇಕಾದ ತೊಗೋಬೋದು ಅಂತ ವಿಶೇಷ ಪ್ರಸಾದ ಇವತ್ತೈತಿ. ಅಲ್ಲೇ ಕರ್ಸಿದ್ದೇಶನ ಆಶೀರ್ವಾದ, ಗುರುಮಾಂತೇಶನ ಆಶೀರ್ವಾದ ಎಲ್ಲವನ್ನು ಕೂಡ ಸಾಧ್ಯ ಅಂತ ಇವತ್ತು ಮಾಡಲಾಗಿದೆ. ಅದಕ್ಕಂತ ದೃಷ್ಟಿಯಿಂದ ಇವತ್ತಿನ ದಿವಸ ನಮ್ಮ ಕುಮಾರ ದೇವರು ಹನ್ನೊಂದು ದಿವಸ ವಿಶೇಷವಾದ ಪ್ರವಚನ ಮಾಡಿದ್ದಾರೆ. ವಿಶೇಷ ಪ್ರವಚನಕ್ಕೆ ವಿಶೇಷ ಮೆರಗನ್ನು ತಂದಾರೆ ಅವರು. ಕೊನೆಗೆ ಮಂಗಲಗೀತೆ ಮಂಗಲ ವಿಚಾರಗಳನ್ನು ಹೇಳಿದ್ದಾರೆ. ಅದಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ, ಶುಭವಾಗಲಿ. ಸಮಯ ಬಹಳ ಆಗಿದೆ. ಅದಕ್ಕೆ ಇವತ್ತಿನ ಸಮಯದೊಳಗೆ ಎಲ್ಲರಿಗೆ ಏನು ಅಪೇಕ್ಷೆ ಇದೆ, ಏನು ಕೊರತೆ, ಎಲ್ಲ ಕೊರತೆ ಗುರುಮಹಾಂತೇಶ ಕರ್ಸಿಸಿ ಎಲ್ಲರೂ ಕೊಟ್ಟು ಕಾಪಾಡಿ ಅಂತ ಮತ್ತೊಮ್ಮೆ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತೀನಿ.